ಸಿಬ್ಬಂದಿಗಳು, ಶಾಲೆಯ ವಿದ್ಯಾರ್ಥಿಗಳು ಕೂಡ ಹತ್ತತ್ತು ರೂಪಾಯಿ ಹಾಕಿ ಅವನಿಗೆ ಕೊಟ್ಟು ಕಳಿಸಿದ್ದನ್ನು ನಾವು ನೋಡ್ತೀವಿ. ಆದ್ದರಿಂದ ಮಕ್ಕಳಲ್ಲಿ ವಿನಂತಿ ಏನು ಮಾಡ್ಕೊಳ್ಳೋದೇನೆಂದ್ರೆ, ತಾವು ಶಾಲೆಯಿಂದ ಹೊರಗೆ ಹೋಗಬೇಕಾದ್ರೆ ಸುರಕ್ಷಿತವಾಗಿ ಹೋಗಬೇಕು. ಒಂದು ನಿಯಮ ಪಾಲನೆ ಮಾಡಿಕೊಂಡು ಒಂದು ಸೈಡ್ ಬದಿಗೇ ಹೋಗಬೇಕು. ನಮ್ಮ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದೆ. ಇವತ್ತಿನ ದಿವಸ ವಿದ್ಯಾರ್ಥಿ ವಂಚಿತನಾದ. ಅದೇ ರೀತಿ ಒಳಗೆ ಮಕ್ಕಳಿಗೆ ಇನ್ನೊಂದು ಮಾತು ಹೇಳಬೇಕು ಅಂದರೆ, ಇವತ್ತಿನ ದಿವಸ ಮನುಷ್ಯನಿಗೆ ಮೊಬೈಲ್ ಮತ್ತು ವಾಹನ ಅಂಗಗಳಾಗಿದ್ದಾವೆ. ಒಂದು ಬಲಗೈ ಒಂದು ಎಡಗೈ ಇರೋ ರೀತಿ ಒಳಗೆ ಮನುಷ್ಯನಿಗೆ ಮೊಬೈಲ್ ಮತ್ತು ವಾಹನ ಅಂಗಗಳಾಗಿದ್ದಾವೆ. ಆದರೆ ವಾಹನವನ್ನು ನಡೆಸಬೇಕಾದ್ರೆ ಇವತ್ತು ಇಷ್ಟು ವರ್ಷ ಇರಬೇಕಾದ್ರೆ ಮಕ್ಕಳಿಗೆ ಮನೆಯಲ್ಲಿ ಪಾಲಕರು ಸ್ವಾಭಾವಿಕವಾಗಿ ಹೇಳೋದು ಸಹಜ. ನಮ್ಮ ಮನೆಗಳು ಏನಾಗಿರ್ತವೆ, ಮಾರ್ಕೆಟ್ನಿಂದ 2-3 ಕಿಲೋಮೀಟರ್ ದೂರ ಇರ್ತವೆ. ಅಲ್ಲೇ ಸಮೀಪ ಇದ್ರೂ ಕೂಡ ಇಷ್ಟು ವಯಸ್ಸು ಬರ್ತಾ ಇದ್ದಂಗೆ ಮಗು ಒಂದು ಶಾಲೆ ಒಂದು ವಾಹನವನ್ನು ಓಡಿಸ್ಲಿಕ್ಕೆ ಕಲ್ತಿರ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಆದ್ದರಿಂದ ಆಗ ಒಂದು ನಮಗೆ ವಾಹನ ಓಡಿಸ್ಲಿಕ್ಕೆ ಬರ್ತದಂದ್ರೆ ಸಾಲುವುದಿಲ್ಲ, ಅದಕ್ಕೆಲ್ಲ ಡಾಕ್ಯುಮೆಂಟ್ಗಳನ್ನು ನಾವು ಹೊಂದಬೇಕಾಗ್ತದೆ. 18 ವರ್ಷಕ್ಕಿಂತ ಪೂರ್ವದಲ್ಲಿ ವಾಹನವನ್ನು ಓಡಿಸೋದು ತಪ್ಪು, ಲೈಸೆನ್ಸ್ ಇಲ್ಲದೆ ಓಡಿಸೋದು ತಪ್ಪು, ಇನ್ಶೂರೆನ್ಸ್ ಇಲ್ಲದೆ ವಾಹನವನ್ನು ಓಡಿಸೋದು ತಪ್ಪು. ಆದ್ದರಿಂದ ವಾಹನ ತಂದೆ ತಾಯಿದು ಪಾಲಕರು ಇದ್ರೂ ಕೂಡ ಆ ವಾಹನವನ್ನು 18 ವರ್ಷಕ್ಕಿಂತ ನೀವು ಲೈಸೆನ್ಸ್ ಹೊಂದದೇಕ್ಕಿಂತ ಅದನ್ನು ಮುಟ್ಟಬೇಡಿ. ಇದರಲ್ಲೇ ಒಂದು ಜೋಡಾದಲ್ಲಿ ಆಗಿದ್ದ ಒಂದು ಘಟನೆಯನ್ನು ಹೇಳ್ತೇನೆ. ಆ ಒಂದು ಎರಡು ಮಕ್ಕಳು ಬೇರೆ ಊರಿಂದ ಬಂದಿರ್ತಾರೆ. ಪಾಲಕರು ಮನೆಯಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಅವ್ನು ದೊಡ್ಡ ಮಗ ಏನು ಮಾಡ್ತಾನೆ, ಬೈಕ್ ತಗೊಂಡು ಸಣ್ಣ ಮಗನ ಸಣ್ಣ ಅವ್ರ ತಮ್ಮನ್ನ ಕುಂಡ್ರಿಸ್ಕೊಂಡು ರೋಡ್ಗೆ ಹೋಗಿಬಿಡ್ತಾನೆ. ಹೋದಂಥ ಸಂದರ್ಭದಲ್ಲಿ ಒಂದು ಗಾಡಿ ಬಂದು ಆಕ್ಸಿಡೆಂಟ್ ಆಗ್ತದೆ. ಆ ಮಗು ಸ್ಪಾಟ್ನಲ್ಲಿ ಕಲ್ಸ. ಯಾಕಂದರೆ ಅವನಿಗೆ ಯಾವ ಟ್ರಾಫಿಕ್ ಯಾವ ರೀತಿ ರೂಲ್ಸ್ ಹೋಗ್ಬೇಕಂತ ಗೊತ್ತಿರುವುದಿಲ್ಲ. ರೋಡ್ ಅಂದ್ಕೊಳ್ಳೋ ಸಂಪೂರ್ಣವಾಗಿ ನಮ್ಮದೇ ರೋಡ್ ಅಂತ ತಿಳ್ಕೊಂಡು ಹೋಗೋ ಸಾಧ್ಯತೆಗಳು ಅಲ್ಲಿ ಭಾಳಷ್ಟಿರ್ತವೆ. ಆ ಸಂದರ್ಭದಲ್ಲಿ ಪಾಲಕರ ಪರಿಸ್ಥಿತಿ ಏನು ಅನ್ನೋದು, ಮಗು ಒಂದು ಕಲಿಬೇಕಂತ ಈ ವಯಸ್ಸಿನಲ್ಲಿ ಕಲಿಬೇಕನ್ನುವಂಥ ಒಂದು ಉತ್ಸುಕತೆ ಭಾಳಷ್ಟು ಇರ್ತದೆ, ಅದು ತಪ್ಪಲ್ಲ. ಆದರೆ ವಾಹನವನ್ನು ನಾವು ಓಡಿಸ್ಬೇಕಾದ್ರೆ 18 ವರ್ಷಕ್ಕಿಂತ ಮೊದಲು ನಾವು ಓಡಿಸ್ಬಾರ್ದು, ಲೈಸೆನ್ಸ್ ಇಲ್ಲದೆ ಓಡಿಸ್ಬಾರ್ದು. ಆ ಮಗು 18 ವರ್ಷಕ್ಕಿಂತ ಓಡಿಸಿರುವಂಥ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೂ ಯಾವುದೋ ಪರಿಹಾರ ಸಿಗೋದಿಲ್ಲ. ಹೀಗಾಗೋ ಸಾಧ್ಯತೆಗಳು ಭಾಳಷ್ಟಿರ್ತವೆ. ಒಂದು ತಂದೆ ತಾಯಿಗಳ ಕನಸು ಏನಿರ್ತೈತೆ ಅಂದರೆ, ಮಕ್ಕಳಲ್ಲಿ ಕನಸು ಅವರ ಒಂದು ಆಸೆ ಏನಿರ್ತದೆ ಅಂದರೆ, ಮಕ್ಕಳಲ್ಲಿಯೇ ತಮ್ಮ ಒಂದು ಆಸೆಯನ್ನು ಈಡೇರಿಸ್ಕೊಳ್ಬೇಕಂತ ಆಸೆ ಇರ್ತದೆ. ನಾವು ಏನು ಕಷ್ಟಪಟ್ಟಿರ್ತೇವೆ, ಆ ಕಷ್ಟ ಮಕ್ಕಳಿಗೆ ಅನುಭವಿಸಬಾರ್ದು ಅನ್ನುವಂಥ ಉದ್ದೇಶ ಸಲುವಾಗಿ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ಕೊಡಿಸ್ತಾರೆ. ಕೈಗೆ ಬರ್ತಕ್ಕಂಥ ಮಕ್ಕಳು ಇಲ್ದಂಥ ಸಂದರ್ಭದಲ್ಲಿ ತಂದೆ ತಾಯಿಗಳ ಪಾಲಕರ ಒಂದು ಶೋಷಣೆ ಎಷ್ಟಾಗ್ತದೆ.
ಅನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ನೆನೆಸ್ಕೊಳ್ಬೇಕು. ಆ ರೀತಿ ಒಳಗೆ ಒಂದು ಮಗು ತೀರ್ಕೊಂಡ್ರೆ ಇನ್ನೊಂದು ಮಗು ಸೀರಿಯಸ್ ಆಗಿ ಗಾಯವಾಯ್ತು. ಆ ಪಾಲಕರ ಪರಿಸ್ಥಿತಿಯನ್ನು ಇವತ್ತಿನೂ ಕೂಡ ಪುತ್ರ ಶೋಕ ಮಹಾಪಾಪ ಅಂತ ಹೇಳ್ತಾರೆ. ಪುತ್ರ ಶೋಕವಾಗಿ ಎಂದೂ ಹೋಗುವುದಿಲ್ಲ, ತಂದೆ ತಾಯಿಗಳಿಗೆ ಪುತ್ರ ಶೋಕ ಹೋಗುವುದಿಲ್ಲ. ಅದರ ಸಲುವಾಗಿ ತಾವು ವಾಹನವನ್ನು 18 ವರ್ಷಕ್ಕಿಂತ ಕಡಿಮೆ ತಾವು ಉಪಯೋಗಿಸ್ಬೇಡಿ. ಮನೆಯಲ್ಲಿ ಹೇಳಿದ್ರೂ ಕೂಡ ನಿನಗೇನಾಗೋದಿಲ್ಲ, ನೀವು ಹೋಗಿ ಬಾ ಅಂತಂದ್ರೂ ಕೂಡ ವಾಹನವನ್ನು ಹೋಗ್ಬೇಡ್ರಿ, ನಡ್ಕೊಂಡು ಹೋಗಿ ಏನಾದರೂ ಸಾಮಾನು ತೊಗೊಂಡ್ಬರ್ದು ಅಂತದಿದ್ದರೆ ತೊಗೊಂಡು ಬರ್ರಿ ಅಂತ ಹೇಳ್ತಾ, ಅದೇ ರೀತಿ ಒಳಗೆ ನಾವು ಸಾಕಷ್ಟು ನೋಡ್ತೀವಿ, ಸಾಕಷ್ಟು ವಿಷಯಗಳನ್ನು ನಾವು ನೋಡ್ತೀವಿ. ಕೆಲವೊಂದು ಸಾರಿ ಕೋರ್ಟಿಗೆ ಬಂದು ಅಲಿದಾಡುವಂಥ ಪರಿಸ್ಥಿತಿಗಳು ಸಾಕಷ್ಟು ಆಗ್ತವೆ. ಎಲ್ಲ ಮಕ್ಕಳು ಕೂಡ ತಮ್ಮ ಡಾಕ್ಯುಮೆಂಟ್ಗಳನ್ನು ಪರೀಕ್ಷೆ ಪರೀಕ್ಷೆ ಮಾಡ್ಕೊಳ್ಬೇಕು. ಡಾಕ್ಯುಮೆಂಟ್ನಲ್ಲಿ ಆಧಾರ್ ಕಾರ್ಡ್ನಲ್ಲಿ ಒಂದು ಹೆಸರು ಇರ್ತದೆ ಮತ್ತು ಶಾಲಾ ದಾಖಲಾತಿಯಲ್ಲಿ ಒಂದು ಹೆಸರು ಇರ್ತದೆ ಮತ್ತು ಮನೆಯಲ್ಲಿ ಕರೆಯೋದು ಒಂದು ಹೆಸರು ಇರ್ತದೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಭಾಳಷ್ಟು ಇರ್ತವೆ. ಆದ್ದರಿಂದ ಮಕ್ಕಳು ಆ ಡಾಕ್ಯುಮೆಂಟ್ಗಳನ್ನು ಪರೀಕ್ಷೆ ಮಾಡ್ಕೊಳ್ಬೇಕು, ಮನೆಯಲ್ಲೆಲ್ಲ ನೋಡಬೇಕು. ನಿಮಗೆ ಉದಾಹರಣೆ ಹೇಳ್ತೇನೆ, ಈ ಹಾಗೆ ವಂಚನೆ ಆಗುವಂಥ ಸಾಧ್ಯತೆಗಳು ಇರ್ತವೆ ಅಂತ ಹೇಳ್ಬಿಟ್ಟು ಒಂದು ಉದಾಹರಣೆ ಹೇಳ್ತೇನೆ. ನಮ್ಮ ಕಡೆ ಒಂದು ಪಕ್ಷಗಾರ ಬಂದಿದ್ದರು. ಅವರು ತಂದೆ ತಾಯಿ ಇಬ್ಬರು ಮೇಷ್ಟ್ರೆ. ಆ ಮಗು 2ನೇ ತರಗತಿವರೆಗೂ ಕೆಸಲ್ ರಾಕ್ದಲ್ಲಿ ಕಲಿತೈತೆ. ನಂತರ ತಂದೆ ತಾಯಿಗಳು ಇಬ್ಬರೂ ಕೂಡ ಗದಗ್ನಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ. ಮಗುವಿನ ಶಾಲಾ ದಾಖಲಾತಿಯಲ್ಲಿ, ಇಲ್ಲಿ ಶಾಲಾ ದಾಖಲಾತಿಯಲ್ಲಿ ತಾಯಿ ಹೆಸರು ಬೇರೆ ಇರುತ್ತೆ, ತಂದೆ ಹೆಸರು ಬಸವರಾಜ್ ಅಂತ ತಂದೆ ಹೆಸರಿದ್ರೆ ಬಸಪ್ಪ ಅಂತ ತಂದೆ ಹೆಸರನ್ನು ಹಚ್ಚಿರ್ತಾರೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮಗುವೂ ಕೂಡ ಒಳ್ಳೆ ಒಂದು ಇಂಜಿನಿಯರ್ ಕಲಿಯುವಂಥ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಆ ಹೆಣ್ಮಗಳು ಮಾಡ್ತಾಳೆ. ಆ ಮಾಡಿದಾದ್ಮೇಲೆ ದುರದೃಷ್ಟವಶ ತಂದೆಯಲ್ಲಿ ತೀರ್ಕೊಂಡ್ಬಿಡ್ತಾರೆ. ಇನ್ನೂ ಜಾಬ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ತಂದೆ ಅವರು ತೀರ್ಕೊಂಡ್ಬಿಡ್ತಾರೆ. ತೀರ್ಕೊಂಡುವಂಥ ಸಂದರ್ಭದಲ್ಲಿ ಅಲ್ಲಿ ಏನ